ಶರಣು ಶರಣಾರ್ಥಿಗಳು. ಮಡಕೆಯ ಮಾಡುವರೆ ಮಣ್ಣೆ ಮೊದಲು, ತೊಡಗೆಯ ಮಾಡುವರೆ ಹೊನ್ನೆ ಮೊದಲು, ಶಿವ ಪಥವ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು, ಶರಣರ ಸಂಘವೇ ಮೊದಲು. ನೂರನೆಯ ಶ್ರಮ್ ಸಂಭ್ರಮಾಚರಣೆಯಲ್ಲಿರುವಂತ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಶಿವಾನುಭವ ಮತ್ತು ಪರಿಸರಾನುಭವ ಗೋಷ್ಠಿ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಜಗಲಿ, ಕೇಂದ್ರ ಮಡಿಕೇಶ್ವರ, ತಾಲೂಕ್ ಮುದ್ದೇಬಿಹಾಳ್, ಜಿಲ್ಲೆ ವಿಜಯಪುರ. ಇಂದಿನ ಆನ್ಲೈನ್ ಗೋಷ್ಠಿಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವಂತ ಪರಮ ಪೂಜ್ಯರಾದಂತ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದ ಶ್ರೀ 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 ಶಿವಕುಮಾರ್ ಮಹಾಸ್ವಾಮಿಗಳವರ ಅಡಿದಾವರಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಇಂದಿನ ಶತಗೋಷ್ಠಿಯ ಸಂಭ್ರಮ ತುಂಬಾ ಅದ್ಧೂರಿಯಾಗಿತ್ತು. ಈ ಗೋಷ್ಠಿಯ ವರದಿ ತುಂಬಾ ಅತ್ಯುತ್ತಮವಾಗಿ ಮೂಡಿ ಬಂತು. ರಾಜ ಗಾಂಭೀರ್ಯವುಳ್ಳಂತ ಸಿಂಹವೂ ಕೂಡ ಮುಂದೆ ಹೋಗ್ಬೇಕಾದ್ರ ಹಿಂದೆ ನೋಡ್ ಹೋಗ್ತಾ ಇತ್ತು. ಹಾಗೆ ಇಂದಿನ ವರದಿ ಸಿಂಹಾವಲೋಕನ ತುಂಬಾ ಅಚ್ಚಳಿಯದಂತಿತ್ತು. ಈ ಶತಗೋಷ್ಠಿಯ ಸಂಭ್ರಮದಲ್ಲಿ ನಾನೊಂದು ನುಡಿಯನ್ನು ಹೇಳಲು ಇಚ್ಛಿಸುತ್ತೇನೆ ಗೋಷ್ಠಿಯ ಕುರಿತು. ಗೋಷ್ಠಿಯ ನುಡಿಯನ್ನು ಕೇಳುತ್ತಲಿದ್ದರೆ ಯಾವ ಅಭಾವ, ಗೋಷ್ಠಿಯ ತತ್ವವೇ ಆಲಿಸಿದಲ್ಲಿ ಹರಡುವುದೆಲ್ಲೆಡೆ ಒಳ್ಳೆಯ ಪ್ರಭಾವ. ಹಾಗೇನೆ ಈ ಗೋಷ್ಠಿಯ ವಿಷಯದಿ ಅಮೃತ ಅಡಗಿದೆ ಎನ್ನುವ ಮಾತು ನಿಜವಣ್ಣ. ಗೋಷ್ಠಿಯ ತತ್ವವ ಅರಿದೊಡೆ ಜೀವಕ್ಕೆ ಎಂದಿಗೂ ಸೋಲಿಲ್ಲವಣ್ಣ. ಹಾಗೇನೆ ಗೋಷ್ಠಿಯ ನುಡಿಗಳನ್ನು ಕೇಳುತ್ತಲಿದ್ದರೆ ಜ್ಞಾನವು ವೃದ್ಧಿಯ ಆಗುವುದು. ಗೋಷ್ಠಿಯ ತತ್ವವ ಪಾಲಿಸದಲ್ಲಿ ಜ್ಞಾನದ ಮಹಿಮೆಯು ತಿಳಿಯುವುದು. ಈ ಗೋಷ್ಠಿ ನೂರನೇ ದಿನಕ್ಕೆ ತಲುಪಿದೆ ಅಂದರೆ ಹೆಂಗ್ ಅನಿಸ್ತು, ಹೆಂಗ್ ಹೋಯ್ತು ಅಂತ ಅನ್ನುವಂಥದ್ದನ್ನ ಅಂಬಿಕಾ ಹೇಳ್ತಿದ್ಲು, ಸೋಮಾರ್ ಬೇಗ ಬೇಗ ಬರ್ತಾ ಇದೆ ಅಂತ. ಹಂಗೇನೆ ಈಗ ನೂರ್ ದಿನ ಹೆಂಗ್, ನೂರು ವಾರಗಳನ್ನ ಹೆಂಗ್ ಕಳೆದೇವೆ ಅಂದ್ರ ಆ ಗೋಷ್ಠಿಯಲ್ಲಿ ಅಡಗಿರುವಂತ ಒಳ್ಳೆ ಒಳ್ಳೆಯ ಉಪನ್ಯಾಸಗಳು ನಮ್ಮೆಲ್ಲರಿಗೂ ಏನಾಯ್ತು, ಮನದಟ್ಟಾಯ್ತು. ಅದರಿಂದ ನಮಗೂ ಕೂಡ ಮತ್ತು ನಮ್ಮ ತರಗತಿಗೂ ಕೂಡ ಒಯ್ಯಲಕ ಕೆಲವು ಅಂಶಗಳಿದ್ದು ಅವುಗಳನ್ನು ತುಂಬಾ ಇಷ್ಟವಾದವು. ಹಾಗೇನೆ ಅಂಬಿಕಾ ಹೇಳಿದ್ಲು, ಈ ಗೋಷ್ಠಿಯಲ್ಲಿ ಪ್ರತಿ ವಾರ ಪ್ರತಿ ವಾರ ಉಪನ್ಯಾಸಕರನ್ನ ಹುಡುಕ್ಬೇಕಾದ್ರ ಅವಳು ಕಷ್ಟ ಪಟ್ಲೋ ಇಲ್ಲೋ ಗೊತ್ತಿಲ್ಲ. ನಾನು ಇಷ್ಟ್ರೊಳಗ್ ಒಬ್ರು ನೂರ್ ಗೋಷ್ಠಿಯಲ್ಲಿ ಒಬ್ಬರನ್ನು ಉಪನ್ಯಾಸಕರನ್ನ ರೆಡಿ ಮಾಡಕ್ ಆಗ್ಲಿಲ್ಲ. ಅವರು ತೊಂಬತ್ತೊಂಬತ್ತು ಉಪನ್ಯಾಸಕರನ್ನು ಹೇಗೆ ಸಿದ್ಧಪಡಿಸಿದರು ಅನ್ನೋದು ಅವರಿಬ್ಬರ ಶ್ರಮ ತುಂಬಾ ಅತ್ಯದ್ಭುತವಾಗಿದೆ. ಹಾಗೇನೆ ಈ ನಮ್ಮ ಸ ಶಿವಾನುಭವ ಮತ್ತು ಪರಿಸರಾನುಭವ ಗೋಷ್ಠಿ ಇಷ್ಟು ಪ್ರಫುಲ್ಲಿತವಾಗಿ ನಡಿಬೇಕಾದ್ರ ಒಂದು ಗುರುವಿನ ಆಶೀರ್ವಾದ. ಅಂತ ಗುರುವೇ ನಮ್ಮ ಶಿವಕುಮಾರ ಸ್ವಾಮಿಗಳು. ಅವರ ಆಶೀರ್ವಾದದಿಂದ ಇದು ನೂರಲ್ಲ, ಇದು ಸಾವಿರ ಸಂಭ್ರಮವನ್ನು ಕೂಡ ಆಚರಿಸ್ತದನ್ನುವಂತ ಉತ್ಸಾಹ ಎಲ್ಲರಲ್ಲಿ ಅಡಗಿದೆ. ಈ ಗೋಷ್ಠಿ ಸಾವಿರಕ್ಕೆ ತಲುಪಲಿ ಅನ್ನುವುದು ನನ್ನ ಆಶಯದ ನುಡಿಯನ್ನು ಹೇಳಿ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟದ್ದಕ್ಕೆ.
ಗಳನ್ನ ನುಡಿದಿರ್ತಕ್ಕಂಥ ಶ್ರೀಮತಿ ಅವರಿಗೆ ನಮ್ಮ.
ಖುಷಿ ಅನಿಸ್ತು. ಇನ್ನೊಂದು ಅಮ್ಮ, ಯಾರು ನಮ್ಮ ತುಬಿ ಮೇಡಮ್ ಅವ್ರು ಹೇಳಿದಂಗೆ ಸಾವಿರ ಗೋಷ್ಠಿಗಳಿದೆ ಆಗ್ಲಿ ಅಂತ ನಾನು ಕೂಡ ಆಶಿಸ್ತಾ ಇದ್ದೇನೆ. ಜೊತೆಗೆ ಇನ್ನೊಂದು ಹೊರಗೆ ಜನರಿಗೆ ಎಲ್ಲರಿಗೂ ಗೊತ್ತಾಗ್ಬೇಕಂದ್ರ ಒಂದು ವೇದಿಕೆ ಮಾಡಿ ಕಾರ್ಯಕ್ರಮವನ್ನು ಹಂಚ್ಕೊಂಡು ಚಲೋ ಆಗ್ತದ ಅನ್ನುವಂತ ಭಾವ ನನಗದ. ಆ ಪೂಜ್ಯರನ್ನ ಕರೆಸ್ಬೇಕು, ಆ ಕಾರ್ಯಕ್ರಮಕ್ಕೆ ಕರೆಸಿ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮಾಡೋ.